ಅಣ್ಣ ಹೇಳ್ರಿ.
ಇವತ್ತು ಕಲಬುರಗಿಯ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿಗಳ ಎದುರುಗಡೆ ಇವತ್ತು ಒಂದು ತುರ್ತಾಗಿ ಪ್ರತಿಭಟನೆಯನ್ನು ಮಾಡಿರ್ತಕ್ಕಂಥದ್ದು ಏನು ವಿಷಯ ಅಂತಂದರೆ, ಈ ರಾಜ್ಯದ ಪ್ರಭಾವಿ ಮಂತ್ರಿ, ಒಂದು ರಾಜ್ಯದ ಏಳಿಗೆಯನ್ನು ಮುನ್ನಡೆಸ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ಕೊಂಡು ಇವತ್ತು ಕೆಲಸವನ್ನು ಮಾಡ್ತಕ್ಕಂಥ ವ್ಯಕ್ತಿಗೆ ಇವತ್ತು ಅವರಿಗೆ ಒಂದು ಚ್ಯುತಿ ಬರ್ತಕ್ಕಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಪ್ರತಿಯೊಂದು ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನ ಎಳೆದು ತರ್ತಕ್ಕಂಥ ಕೆಲಸ ಕೂಡ ಬಿಜೆಪಿ RSS ಕುತಂತ್ರ ಮಾಡ್ತಾನೆ ಬಂದಿದೆ. ಆದರೆ ಯಾವುದೇ ಕಾರಣಕ್ಕೂ ಪ್ರಿಯಾಂಕ್ ಸಾಹೇಬರು ಅವರ ಏನು ದುಷ್ಟ ಶಕ್ತಿಯನ್ನ ಯಾವತ್ತೂ ಅವ್ರು ಒಳಗಾಗ್ಲಿಲ್ಲ. ಅದನ್ನ ಎದುರಿಸಿದಂಥ ಕೆಲಸ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮಾಡ್ತಾನೆ ಬಂದಿದ್ದಾರೆ. ಇವತ್ತು ಮಾಡಿದರೆ ಮುಂದೆನೂ ಕೂಡ ಮಾಡ್ತಾರೆ. ನಿಮ್ಮ ಟೀಕೆ ಟಿಪ್ಪಣಿಗಳಿಗೆ ಅವ್ರು ಯಾವತ್ತೂ ಕೂಡ ಎದೆಗುಂದಲ್ಲ. ಇವತ್ತು ಪ್ರಿಯಾಂಕ್ ಸಾಹೇಬ್ರ ಜೊತೆಗೆ ಒಂದು ವಿಚಾರ ಶಕ್ತಿ ಇರ್ತಕ್ಕಂಥ ದೊಡ್ಡ ಸಮೂಹ ಅವರೊಂದಿಗೆ ಇದೆ. ಹಾಗಾಗಿ ಇವತ್ತು ಸಂವಿಧಾನ ಪ್ರೇಮಿಗಳು ನಾವಾಗಿರೋದ್ರಿಂದ, ಅಂಬೇಡ್ಕರ್ ವಾದಿಗಳು ನಾವಾಗಿರೋದ್ರಿಂದ, ಬಸವ ತತ್ವವನ್ನು ನಾವು ಅಳವಡಿಸಿಕೊಂಡಿರೋದ್ರಿಂದ ಇವತ್ತು ನಾವು ಯಾರಾದರೂ ಕೂಡ ಯಾವತ್ತೂ ಕೂಡ ಬ್ಯಾಡ್ ಕಮೆಂಟ್ಸ್ ಮಾಡ್ಲಿಕ್ಕೆ ಮುಂದೋಗಿಲ್ಲ. ಇವತ್ತು ನಾವು ಕೂಡ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇರೋದ್ರಿಂದ ನಾವು ಜವಾಬ್ದಾರಿಯಾಗಿ ಮಾತಾಡ್ಬೇಕಾಗ್ತದೆ. ಇವತ್ತು ಬಿಜೆಪಿ RSS ನೀವು ನಿಜವಾಗ್ಲೂ ಒಂದು ಜವಾಬ್ದಾರಿ ನಿಮ್ಗೆ ಇದ್ರೆ ಇವತ್ತಿಂತ ಬ್ಯಾಡ್ ಕಮೆಂಟ್ಸ್ ಯಾವ ಹಾಕ್ತಾನೆ, ಯಾರು ಮಾತಾಡ್ತಾನೆ ಅಂತವನ ವಿರುದ್ಧ ನೀವು ಸ್ಟೇಟ್ಮೆಂಟ್ ಕೊಡ್ರಿ. ಅಂತ ಬಾಯಿ ಬಂದ್ ಮಾಡ್ತಕ್ಕಂಥ ಕೆಲಸ ನೀವು ಮಾಡಬೇಕು. ಒಬ್ಬ ರಾಜ್ಯದ ಮಂತ್ರಿಯನ್ನ ಹೀಯಾಳಿಸಿದ್ರೆ ನಿಮ್ಗೇನು ನಗು ಬರ್ತಾ? ಈ ರಾಜ್ಯಕ್ಕೆ ಈ ಸಂವಿಧಾನಬದ್ಧವಾಗಿ ಒಬ್ಬ ಮಂತ್ರಿಯನ್ನ ಹೀಯಾಳಿಸಿದ್ರೆ ಇದು ದೇಶಕ್ಕೆ, ಇಡೀ ಕರ್ನಾಟಕ ಮಾಡ್ತಂತ ಅಪಚಾರ. ಹಾಗಾಗಿ RSS Mohan Bhagwat, ನೀವೇನೇ RSSನ ಮುಖ್ಯಸ್ಥ ಅಂತ ಹೇಳ್ಕೊತೀರಿ, ನೀವೇನು ಸಂಘ ರಿಜಿಸ್ಟ್ರೇಷನೇ ಇಲ್ಲ ಅಂತ, ಹಾಗಾದ್ರೆ ನೀವು ಮುಖ್ಯಸ್ಥ ಹೇಗಾಗ್ತೀವಿ ಅಂತ ಕೂಡ ಪ್ರಶ್ನೆ ನಮ್ದು. ಇವತ್ತು ನಮ್ದು ಸುಪ್ರೀಂ ಕೋರ್ಟ್ ಮೇಲೆ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಬೂಟ್ ಎಸೆದ್ರೆ ಯಾರು ಕೂಡ ಮಾತಾಡ್ಲಿಕ್ಕಾಗಿಲ್ಲ. ಬಡಿಗೆ ಹಿಡ್ಕೊಂಡು ಓಡಾಡ್ತಾರಲ್ಲಪ್ಪ ಕಲಬುರಗಿಯಲ್ಲಿ, ಕಲಬುರಗಿಯನ್ನು ಗುಂಡಾ ರಾಜ್ಯ ಮಾಡ್ಬೇಕಂತಿದ್ದೀರಾ? ಇದು ಯಾವುದೇ ಕಾರಣಕ್ಕೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂಬೇಡ್ಕರ್ ವಾದಿಗಳು, ಬಸವ ತತ್ವವಾದಿಗಳು ಕಲಬುರಗಿಯಲ್ಲಿ ನಿಲ್ಸೋರಿದ್ರ. ಇದು ಕಲ್ಯಾಣ ಕರ್ನಾಟಕ, ಇದು ಬಸವಣ್ಣನ ನಾಡು. ಇಲ್ಲಿ ಯಾವುದೇ ಕಾರಣಕ್ಕೂ ಮನುವಾದಿ ಕುತಂತ್ರ ನಡೀಲಿಕ್ಕೆ ಸಾಧ್ಯ ಇಲ್ಲ. ಆ ವಿಚಾರವನ್ನು ಇಲ್ಲಿ ಬಿತ್ತಲಿದ್ರು ನಾವು ಯಾವುದೇ ಕಾರಣಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದೀವಿ. ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಜೊತೆಗೆ ಇಡೀ ರಾಜ್ಯ ಜನತೆ ಇದ್ದಾರೆ, ಸಂವಿಧಾನ ಪ್ರೇಮಿಗಳು ಅವರೊಂದಿಗಿದ್ದಾರೆ. ಇವತ್ತು ನಾವು ಒಂದೇ ಹೋರಾಟ ಮಾಡಿ ಹೇಳ್ತಾ ಇದೀವಿ, ಪ್ರಿಯಾಂಕ್ ಖರ್ಗೆ ಅವರೇ ನೀವು ಮುಂದೆ ಹೋಗ್ರಿ, ನಿಮ್ಮ ಹಿಂದೆ ನಾವಿದ್ದೀವಿ ಅಂತ. ಇವತ್ತು ನಾವು ಬ್ಯಾನ್ RSS ಅಂತಕ್ಕಂಥದ್ದು ಹೇಳ್ತಾ ಇದೀವಿ. ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡ್ಕೋತಾ ಇದೀವಿ, ನೀವು ನಿಜವಾಗ್ಲೂ ಈ ನಿಲುವನ್ನು ತೆಗೆದುಕೊಳ್ಬೇಕು ಮಾನ್ಯ ಸಿದ್ದರಾಮಯ್ಯನವರೇ. ಯಾಕಂತಂದ್ರೆ ಈ RSS ಅಂತಕ್ಕಂಥದ್ದು ಎಂಥ ವಿಷ ಬೀಜ, ಎಂಥ ವಿಷ ಜಂತುಗಳು ಅಲ್ಲಿದ್ದಾರೆ ಅಂತಕ್ಕಂಥದ್ದು ತಮ್ಮ ಗಮನಕ್ಕೂ ಈಗಾಗಲೇ ಇದೆ. ರಾಜ್ಯದ ಗೃಹ ಮಂತ್ರಿಗಳು ನೀವು ಈಗಾಗಲೇ ಒಂದು ಸಭೆ ನಡೆಸಿ ನಿಜವಾಗ್ಲೂ ಅದಕ್ಕೆ ಖಂಡಿತವಾಗ್ಲೂ ಅದು RSS ನಿಷೇಧ ಮಾಡ್ತಕ್ಕಂಥ ಕೆಲಸಕ್ಕೆ ತಾವೆಲ್ಲ ಮುಂದಾಗಬೇಕಂತೇಳಿ ನಮ್ಮ ಆಗ್ರಹ ಇದೆ. ದಿನೇಶ್.